ಶ್ರೀ ಕ್ಷೇತ್ರ ಪಾವಂಜೆಯಲ್ಲಿರುವಂತಹ ಎಲ್ಲ ದೇವರುಗಳಿಗೂ ಸಾಷ್ಟಾಂಗ ವಂದನೆಗಳನ್ನು ಸಲ್ಲಿಸುತ್ತಾ, ಷಷ್ಠೀಶ ಷಷ್ಠ್ಯಬ್ದ ಎಂಬ ವಿಶಿಷ್ಟ ನಾಮಾಂಕಿತದೊಂದಿಗೆ ನಮ್ಮ ಸುಬ್ರಾಯ ಹೊಳ್ಳರ ಒಂದು ಅಭಿನಂದನಾ ಕಾರ್ಯಕ್ರಮ. ಈ ಸಭೆಯಲ್ಲಿ ಆಸೀನರಾಗಿರುವಂತಹ ಎಲ್ಲ ಗಣ್ಯರಿಗೂ, ಸುಬ್ರಾಯ ಹೊಳ್ಳ ದಂಪತಿಗಳಿಗೂ, ಹಾಗೆಯೇ ಸುಬ್ರಾಯ ಹೊಳ್ಳರ ಅಭಿಮಾನಿಗಳಿಗೂ ವಂದನೆಗಳನ್ನು ಸಲ್ಲಿಸುತ್ತಾ, ಎಲ್ಲಿಂದ ತೊಡಗಬೇಕು ಅಂತ ದೊಡ್ಡ ಸಮಸ್ಯೆ. ದೊಡ್ಡ ಪರ್ವತದ ಬುಡದಲ್ಲಿ ನಿಂತುಕೊಂಡು ಅದನ್ನು ಹೇಗೆ ಹತ್ತುವುದು, ಎಡಬದಿಯಿಂದ ಹತ್ತುವುದು, ಬಲಬದಿಯಿಂದ ಹತ್ತುವುದು ಅಂತ ಗೊತ್ತಾಗುದಿಲ್ಲ. ಹಾಗೆ ಸುಬ್ರಾಯ ಹೊಳ್ಳರ ಒಂದು ವ್ಯಕ್ತಿತ್ವದ ಬಗ್ಗೆ ಹೇಳಲಿಕ್ಕೆ ಎಲ್ಲಿಂದ ತೊಡಗುವುದು ಅಂತ ದೊಡ್ಡ ಸಮಸ್ಯೆ ಉಂಟು. ಎಲ್ಲಿಂದ ಹತ್ತಿದ್ರು ಅದು ಮೌಂಟ್ ಎವರೆಸ್ಟ್ ಹತ್ತಿದ ಹಾಗೆ ಪ್ರಯಾಸ ಉಂಟು. ಅಂತಹ ಒಂದು ಪ್ರಯಾಸಕರ ಕೆಲಸಕ್ಕೆ ನನ್ನನ್ನು ಒಡ್ಡಿದ್ದಾರೆ. ಷಷ್ಠೀಶ ಷಷ್ಠ್ಯಬ್ದ. ಷಷ್ಠಿ ಅಂತ ಹೇಳಿದರೆ ಷಷ್ಠಿ ತಿಥಿ. ಆ ಷಷ್ಠಿ ತಿಥಿಗೆ ಒಡೆಯನಾಗಿರುವವನು ಷಷ್ಠೀಶ ಸುಬ್ರಹ್ಮಣ್ಯ ಅಥವಾ ಸುಬ್ರಾಯ. ಅವರ ಷಷ್ಠಿಯಬ್ದ ಅರವತ್ತನೇ ವರ್ಷದ ಕಾರ್ಯಕ್ರಮ.
ಇಲ್ಲಿ ಬೇಡವಾ?
ಅದು ಆಗುವುದು ಷಷ್ಠೀಶನ ಸನ್ನಿಧಿಯಲ್ಲಿ, ಸುಬ್ರಹ್ಮಣ್ಯ Pavanje ಜ್ಞಾನಶಕ್ತಿ ಸುಬ್ರಹ್ಮಣ್ಯ ದೇವರ ಸನ್ನಿಧಿಯಲ್ಲಿ ಆಗುವುದು.
ಈಚೆ ಬರಲಿ ನಾನು ಈಚೆ ಇಡ್ಲಾ?
ಅದು ಸುಬ್ರಹ್ಮಣ್ಯ ಷಷ್ಠಿ ಕಳೆದು ಆಗುವುದು, ಮಾರ್ಗಶೀರ್ಷ ಮಾಸದ ಅದೇ ಪಕ್ಷದಲ್ಲಿ ಆಗುವುದು. ಇದೆಲ್ಲ ಒಂದು ದೈವ ಸಂಕಲ್ಪದಿಂದ ಆಗತಕ್ಕಂತಹ ಕಾರ್ಯಕ್ರಮ. ಇಂತಹ ಸುಯೋಗವನ್ನು ಸುಬ್ರಾಯಳ್ಳರಿಗೂ ನಮಗೂ ಆ ಸುಬ್ರಹ್ಮಣ್ಯ ಸ್ವಾಮಿ ಅನುಗ್ರಹಿಸಿದ್ದಾರೆ. ಅದಕ್ಕಾಗಿ ನಾವು ದೇವರಿಗೆ ತಲೆಬಾಗಲೇಬೇಕು.
ನೀವು ಇಲ್ಲಿ ಇರ್ತೀರಿ?
ಕಾಸರಗೋಡು ಸುಬ್ರಾಯ ಹೊಳ್ಳರು ಪ್ರಥಮವಾಗಿ ಬರುವಂತಹ ಶಬ್ದ ಕಾಸರಗೋಡು.
ಕೈ ತಾಗಿರೋ ಆಚೆ ಈಚೆ ಹೋಗ್ತಲ್ಲ.
ನಾವು ದಕ್ಷಿಣ ಕನ್ನಡ ಜಿಲ್ಲೆ ಅಂತ ಹೇಳಿದರೆ ಹಲವಾರು ಮೇಳಗಳು ಪ್ರದರ್ಶನಗೊಳ್ಳುವಂತಹ ಯಕ್ಷಗಾನ ಎಂಬಂತಹ ಮಹಾನ್ ವೃಕ್ಷದ ಗೆಲ್ಲು ಹಾಗೂ ಫಲಪುಷ್ಪಗಳು ಈ ರೀತಿ ಈ ಉಪಾಧಿಯಲ್ಲಿರುವಂತಹ ಒಂದು ಊರು. ಅದರ ಮೂಲ ಇರುವುದು ಕಾಸರಗೋಡಿನಲ್ಲಿ. ಇದಕ್ಕೆ ಬೇಕಾದಂತಹ ಸಂಪನ್ಮೂಲ ವ್ಯಕ್ತಿಗಳು, ವಿಶಿಷ್ಟ ಪ್ರತಿಭಾವಂತರು, ಕಲಾವಿದರು, ಪ್ರಸಂಗಕರ್ತರು ಎಲ್ಲ ಬಂದದ್ದು ಕಾಸರಗೋಡಿನಲ್ಲಿ. ಅಂತಹ ಒಂದು ವಿಶಿಷ್ಟ ಊರಿನಿಂದ ಬಂದಂತಹ ಪ್ರತಿಭಾವಂತ ಅಮೋಘ ವ್ಯಕ್ತಿತ್ವದ ಸುಬ್ರಾಯ ಹೊಳ್ಳರು. ಆ ಕಾಸರಗೋಡು ಊರನ್ನು ಬಿಟ್ಟು ನಾವು ಎಣಿಸಲಿಕ್ಕೆ ಸಾಧ್ಯ ಇಲ್ಲ. ಅಂತಹ ಒಂದು ಮಹತ್ವದ ಸಾಂ ಈಗಿನ ಸಾಂಸ್ಕೃತಿಕವಾದಂತಹ ಸಾಮಾಜಿಕವಾದಂತಹ ತಲ್ಲಣಗಳು ಏನೇ ಇರಲಿ, ಆ ಕಾಸರಗೋಡು ಊರಿನ ಮಹತ್ವ ಅಂಥದ್ದುಂಟು. ಶೇಣಿ ಗೋಪಾಲಕೃಷ್ಣ ಭಟ್ ಅಂತ ಯಕ್ಷಗಾನದ ಮೇರು ಪುರುಷರನ್ನು ಕೊಟ್ಟಂತಹ ಊರು. ಅಂತಹ ಊರಿನಿಂದ ಬಂದಂತಹ ಕಾಸರ ಕಾಸರಗೋಡು ಸುಬ್ರಾಯ ಹೊಳ್ಳ.
ಇವರನ್ನು ಅಭಿನಂದಿಸಲೇಬೇಕು. ಯಾಕೆಂತ ಹೇಳಿದರೆ, ಪರಸ್ಪರಂ ಭಾವಯಂತ ಶ್ರೇಯ ಪರಮವಾಪ್ಸ್ಯತ ಅಂತ ಭಗವದ್ಗೀತೆಯ ಶ್ರೀಕೃಷ್ಣ ದೇವರ ಒಂದು ನುಡಿ. ಪರಸ್ಪರ ಭಾವನೆ ಹೇಳುವಂತಹದ್ದೇ ಶ್ರೇಯಸ್ಸಿಗೆ ಅದು ಸೋಪಾನ. ದೇವರನ್ನು ಆರಾಧನೆ ಮಾಡಿದರೆ ದೇವರ ಅನುಗ್ರಹಿಸ್ತಾರೆ. ಹಾಗೆ ರಂಗಸ್ಥಳ ಎಂಬಂತಹ ದೇವಾಲಯದಲ್ಲಿ ಅನುಗ್ರಹದ ಉಪಾಧಿಯಲ್ಲಿ ಕಲಾವಿದರು ನಮಗೆ ರಸದೌತಣವನ್ನು ನೀಡ್ತಾರೆ. ಹಾಗಾದರೆ ಅವರ ಸನ್ಮಾನ, ಅವರ ಪುರಸ್ಕಾರ, ಗೌರವ ಖಂಡಿತವಾಗಿಯೂ ಪ್ರೇಕ್ಷಕರಾದಂತಹ ಸಮಾಜದ ಸಜ್ಜನರ ಕರ್ತವ್ಯವೇ ಆಗಿ ಉಂಟು. ಹಾಗಾಗಿ ಇದು ಅತ್ಯಂತ ಅನಿವಾರ್ಯವಾದಂತಹ ಒಂದು ಸಂಗತಿ. ನಾಲ್ಕು ದಶಕಗಳಿಗೂ ಮಿಕ್ಕು ಮೇಳ ತಿರುಗಾಟಗಳನ್ನು ಮಾಡಿದವರು. ತಿರುಗಾಟ ಅಂತ ಹೇಳುವಂಥದ್ದು ಸಣ್ಣ ಶಬ್ದ ಅಲ್ಲ, ಈಗಿನ ತಿರುಗಾಟದಾಗೆಲ್ಲ. ಹೆಚ್ಚಿನ ಅಂಶ ಹೊಳ್ಳರು ಪ್ರ ಕಟೀಲು ಮೇಳದಲ್ಲಿ ಪ್ರಾರಂಭ ಮಾಡಿದಂತಹ ಸಂದರ್ಭದಲ್ಲಿ ಕಲಾವಿದರು ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ಹೋಗ್ಲಿಕ್ಕೆ ಬಸ್ಸು ಇರಲಿಕ್ಕಿಲ್ಲ. ಒಂದು ಲಾರಿ ಬರ್ತದೆ, ನಂತರದ ಯಕ್ಷಗಾನ ಪ್ರದರ್ಶನದವರು ಲಾರಿ ಕಳಿಸ್ತಾರೆ. ಆ ಲಾರಿಯಲ್ಲಿ ಎದುರಿನ ಸೀಟ್ ಇರುವುದು ದೇವರಿಗೆ, ಮ್ಯಾನೇಜರ್ಗೆ, ಅರ್ಚಕರಿಗೆ. ಉಳಿದ ಕಲಾವಿದರು ಸಾಮಾನ್ಯೊಟ್ಟಿಗೆ ಏರಿಕೊಂಡು ಹಿಂದಿನಿಂದ ಹೋಗಬೇಕು. ಅಂತಹ ಕಷ್ಟ. ಈಗ ನಮಗೆ ಒಂದು ದಿವಸ ಮಲಗಿದ್ದ ಸ್ಥಳವನ್ನು ಮಲಗಿಸಿ ಬದಲಿಸಿದರೆ ನಿದ್ದೆ ಬರದಂತಹ ಸ್ಥಿತಿಯಲ್ಲಿದ್ದೇವೆ. ಇನ್ನೊಂದು ಬಾವಿ ನೀರು ಕುಡಿದ್ರೆ ನಮಗೆ ಶೀತ ಜ್ವರ ಪ್ರಾರಂಭ ಆಗ್ತದೆ. ಅಂತಹ ಕಾಲಘಟ್ಟದಲ್ಲಿ ಇರುವಾಗ ಈ ಮೇಳ ತಿರುಗಾಟ, ಅದು ಪೂರ್ಣ ತಿರುಗಾಟ, ಬಿಡಾರದಲ್ಲಿ ವಾಸ, ಆರು ತಿಂಗಳು, ಹೆಚ್ಚಿಗೆ ರಜೆಗಳಿಲ್ಲ, ದಿವಸಕ್ಕೊಂದು ಊರು, ದಿವಸಕ್ಕೊಂದು ನೀರು, ಇಂತಹ ವ್ಯವಸ್ಥೆಯಲ್ಲಿ ಅವರು ಕಠಿಣಾಧ್ವಾನದೊಂದಿಗೆ ಆ ನಾಲ್ಕು ದಶಕಗಳ ತಿರುಗಾಟವನ್ನು ಮಾಡಿದ್ದಾರೆ. ಇದು ಒಂದು ಕಾರಣ ಸಾಕು ನಮಗೆ ಅವರನ್ನು ಅಭಿನಂದಿಸಲಿಕ್ಕೆ. ಇಂತಹ ಕಲಾವಿದರು ಅನೇಕರು ಇದ್ದರೂ ಅಂತಹ ಒಂದು ಕಠಿಣಾಧ್ವಾನವನ್ನು ನಡೆಸಿ ನಮಗೆ ವೇದಿಕೆಯಲ್ಲಿ ರಸದೌತಣವನ್ನು ನೀಡಿದ್ದಾರೆ. ಅದನ್ನು ನಾವು ಸ್ಮರಿಸಲೇಬೇಕು. ಮತ್ತೊಂದು ಶಬ್ದ ಉಂಟು, ಸೇವೆ ಅಂತ. ಎಲ್ಲದಕ್ಕೂ ಸೇವೆ ಅಂತ ಹೇಳುವಂತಹ ಶಬ್ದವನ್ನು ನಾವು ಉಪಯೋಗಿಸಿಬಿಡ್ತೇವೆ. ಆದರೆ ನಿಜವಾಗಿ ಇಂಥದ್ದು ಸೇವೆ, ಹೊಳ್ಳರ ರಂಗಸ್ಥಳದ ಕೈಂಕರ್ಯ ಅಂತ ಹೇಳುವಂಥದ್ದು ನಿಜವಾಗಿಯೂ ಸೇವೆ ಎನ್ನುವಂತಹ ಶಬ್ದಕ್ಕೆ ಅನರ್ಥವಾಗಿರುವಂಥದ್ದು. ಪ್ರತಿಫಲಾಪೇಕ್ಷೆ ಇಲ್ಲದೆ, ಲಾಭ ನಷ್ಟಗಳನ್ನು ಗಮನಿಸದೆ, ಸುಖ ಕಷ್ಟಗಳನ್ನು ಎಣಿಸದೆ ಮಾಡುವಂಥ ಪ್ರವೃತ್ತಿಗೆ ಸೇವೆ ಅಂತ ಹೇಳ್ಬೋದು. ಮತ್ತೆ ಎಲ್ಲದಕ್ಕೂ ಸೇವೆ ಅಂತ ಹೇಳಲಿಕ್ಕೆ ಆಗುವುದಿಲ್ಲ. ರಂಗಸ್ಥಳದಲ್ಲಿ ಅವರು ಮಾಡುವಂತಹ ಕಸುಬಾದಕ್ಕೆ ಬರುವಂತಹ ಕಷ್ಟಗಳು, ಅದರ ಪ್ರತಿಫಲವನ್ನು ಅವರು ಎಣಿಸಲೇ ಇಲ್ಲ. ಎಣಿಸದ ಕಾರಣ ಅವರದ್ದು ಅನ್ವರ್ಥವಾಗಿಯೇ ಸೇವೆ. ಮುಖ್ಯವಾಗಿ ಅವರು ಕಿರೀಟ ವೇಷಧಾರಿ. ಕಿರೀಟಿ ಎಂಬಂತಹ ಅನ್ವರ್ಥ ಬಿರುದು ಅವರಿಗೆ ಸಂದಿದೆ. ನಾವು ಮೊದಲಾಗಿ ಈಗ ಸೇರಿದವರೆಲ್ಲರಿಗೂ ಅನುಭವಕ್ಕೆ ಬಂದಿರುವಂಥ ವಿಷಯ, ಸುಬ್ರಾಯ ಹೊಳ್ಳರ ವೇಷವನ್ನು ಪ್ರಥಮವಾಗಿ ನೋಡುವಾಗ, ಪ್ರವೇಶ ಆದ ಕೂಡಲೇ ಅವರದ್ದು ಒಂದು ಗಿರಿಕೆಯನ್ನು ನೋಡುವಾಗ.
ಬೇರೆ ಕಲಾವಿದರ ಹಾಗೆ ಅಲ್ಲ, ಒಂದು ಕಾಲಿನಲ್ಲಿ ಏನೋ ಒಂದು ಸ್ಪ್ರಿಂಗ್ ಆಕ್ಷನ್, ಶಾಕ್ ಅಬ್ಸರ್ವರ್ ಅಂತ ಅಂತಹ ಸ್ಮೂತ್ ಆಗಿರುವಂಥ ಒಂದು ಸ್ಮೂತ್ ಲ್ಯಾಂಡಿಂಗ್, ಅದು ಆ ತಾಳಕ್ಕೆ ಸರಿಯಾಗಿ ಅಂತಹ ಒಂದು ಅಷ್ಟು ನಯವಾದಂಥ ಒಂದು ಹೆಜ್ಜೆಗಾರಿಕೆ. ಅಂಥದ್ದು ನೋಡಿ ನೋಡಿ ನಮಗೆ ಗೊತ್ತಿಲ್ಲದ ಹಾಗೆ ಅವರ ಅಭಿಮಾನಿಗಳಾಗಿ ಬಿಡ್ತೇವೆ. ಇಲ್ಲಿ ನೆರೆದಿರುವಂಥ ಎಲ್ಲರಲ್ಲಿ ಕೇಳಿದರೂ ಅದೇ ಅಭಿಪ್ರಾಯ ಬರ್ಬೋದು. ನಾವು ಯಾವಾಗ ಸುಬ್ರಾಯ ಹೊಳ್ಳರ ವೇ ಅಭಿಮಾನಿಗಳಾದ ನಮಗೆ ಗೊತ್ತಿಲ್ಲ. ಅಂತಹ ಒಂದು ಕಲಾಸಕ್ತಿ ಅವರಲ್ಲಿ ಉಂಟು. ನಾವು ಒಮ್ಮೆ ನೋಡಿದರೆ ಇನ್ನೊಮ್ಮೆ ನೋಡುವ ಅಂತ ಕಾಣ್ತದೆ. ನೋಡಿ ನೋಡಿ ನಾವು ತನ್ನಷ್ಟಕ್ಕೆ ಅವರ ಅಭಿಮಾನಿಗಳಾಗಿ ಪರಿವರ್ತಿತರಾಗಿದ್ದೇವೆ. ಅಷ್ಟು ಕಲಾಶಕ್ತಿ ಅವರಲ್ಲಿ ತುಂಬಿದೆ. ಅವರ ವೇಷದಲ್ಲಿರುವಂತಹ ಘಟಕಾಂಶಗಳು ಅವರ ನಾಲ್ಕು ಗ ದಶಕಗಳ ತಿರುಗಾಟದ ಪ್ರತಿಫಲ. ಅವರು ಎಲ್ಲಿಂದ ಯಾವುದನ್ನೆಲ್ಲ ಹೆಕ್ಕಿ ಒಂದು ಮೂರ್ತ ರೂಪ ಕೊಟ್ಟು ಅದನ್ನು ಪ್ರೊಡ್ಯೂಸ್ ಮಾಡಿದ್ದಾರೆ ಅಂತ ನಮಗೆ ಅಂದಾಜಾಗುವುದಿಲ್ಲ. ಅದರಲ್ಲಿ ತುಂಬ ಘಟಕಾಂಶಗಳುಂಟು. ಯಕ್ಷಗಾನ ವಲಯದ ವೇಷಗಳು, ಅರ್ಥಗಳು, ಮುಖವರ್ಣಿಕೆ ಅಥವಾ ವೇಷಗಾರಿಕೆ ಎಲ್ಲದರಲ್ಲಿಯೂ ಬೇರೆ ಬೇರೆ ಕಡೆಗಳಿಂದ ತುಂಬ ಹಿಕ್ಕಿ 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 ಅದನ್ನು ಒಂದು ಪೋಣಿಸಿ ಒಂದು ರಸಪಾಕವಾಗಿ ಮಾಡಿದಂಥ ಅವರ ಜೀವನಗಾಥೆ ಅವರ ವೇಷದಲ್ಲಿ ಅಡಗಿದೆ. ಮುಖವರ್ಣಿಕೆಯಲ್ಲಿ ಒಂದು ಹೆಜ್ಜೆ ಮುಂದುವರಿಸಿ ಅದರಲ್ಲಿ ಇರುವಂತಹ ಸೂಕ್ಷ್ಮತೆಯನ್ನು ಇನ್ನಷ್ಟು ಹೆಚ್ಚಿಸಿದವರು. ಇವತ್ತಿನ ವಿದ್ಯುನ್ಮಾನ ಉಪಕರಣಗಳಿಗೆ ನಾವು ಶರಣಾಗುವಾಗ ಗೊತ್ತಾಗ್ತದೆ ಅವರ ಮುಖವರ್ಣಿಕೆಯಲ್ಲಿ ಎಷ್ಟು ಸೂಕ್ಷ್ಮತೆ ಅಂತ. ಅದರಲ್ಲಿಯೂ ಆ ಸೂಕ್ಷ್ಮತೆ ಬಂದದ್ದು ಒಂದು ಹಂತದಲ್ಲಿ ಅವರ ಕೊಡುಗೆ ಅಂತಲೇ ಹೇಳಿದರೆ ತಪ್ಪಾಗಲಿಕ್ಕಿಲ್ಲ. ಅದಲ್ಲದೆ ಅಚ್ಚುಕಟ್ಟು ಒಪ್ಪವಾರದು, ಎಲ್ಲಿಯೂ ಅದರಲ್ಲಿ ನಮಗೆ ಕೊರತೆಯನ್ನು ಹೇಳಲಿಕ್ಕೆ ಬರುವುದಿಲ್ಲ. ಒಂದು ವೇಷ ಪ್ರವೇಶ ಆದರೆ ಮಧ್ಯದಲ್ಲಿ ಏನಾದರೂ ಲೂಸ್ ಆಗುವುದು ಅಥವಾ ಹೆಚ್ಚು ಕಡಿಮೆ ಆಗುವುದು ಕಾಣಲಿಕ್ಕೆ ಸಿಗುವುದಿಲ್ಲ. ವೇಷ ಪ್ರವೇಶ ಆಗಿ ಅವರ ಪಾತ್ರ ನಿರ್ವಹಣೆ ಮುಗಿಯುವ ತನಕ ಡಲ್ ಆಗುವುದಿಲ್ಲ. ಮತ್ತೆ ಮತ್ತೆ ಏರ್ತಲೇ ಹೋಗುವುದು ಹೊರತು ಬೆವರಿತು, ಸೆಕೆ ಆಯಿತು, ಆಯಾಸ ಆಯಿತು ನಮಗೆ ಗೊತ್ತಾಗುವುದಿಲ್ಲ, ಅವರು ಹೇಳಬೇಕಷ್ಟೆ. ಮೇಳದ ತಿರುಗಾಟ, ಮೇಳ ಪ್ರಾರಂಭ ಆದ ದಿವಸದಿಂದ ಮೇಳ ಒಳಗಾಗುವ ದಿವಸಗಳ ತನಕ ಇರುವ ಅವರ ಪರ್ಫಾರ್ಮೆನ್ಸ್, ಜನ ಇರಲಿ ಜನ ಇಲ್ಲದೇ ಇರಲಿ, ಒಬ್ಬ ಅಭಿಮಾನಿ ಇರಲಿ ಒಬ್ಬ ಪ್ರೇಕ್ಷಕ ಇರಲಿ, ಅವರದ್ದು ಅದೊಂದು ಸ್ಟ್ಯಾಂಡರ್ಡ್ ಅಂತ ಹೇಳುವುದು ಕೆಳಗೆ ಬರುವಂತಹ ಸಂದರ್ಭವೇ ಇಲ್ಲ. ನಾನು ನಮಗೆ ಮನಸ್ಸು ಬರಲಿಲ್ಲ, ಹೆಚ್ಚಿನವರು ನೋಡಿದವರ ಆಶಯವೂ ಅದೇ ಆಗಿರ್ಬೋದು. ಇವತ್ತು ಹೊಳ್ಳವರು ಕೆಲಸ ಮಾಡಲಿಲ್ಲ ಅಂತ ಹೇಳುವ ಮಾತೇ ನಾನು ಕೇಳಲಿಲ್ಲ, ನೀವ್ಯಾರಾದರೂ ಕೇಳಿದ್ದೀರಾ? ಇಲ್ಲಲ್ಲ. ಅಂತಹ ಒಂದು ಆ ಸ್ಟ್ಯಾಂಡರ್ಡನ್ನು ಮೇಂಟೈನ್ ಮಾಡುವುದು ಸುಲಭ ಅಲ್ಲ. ಈಗ ಒಂದು ಹಿರಣ್ಯಾಕ್ಷನಂತ ವೇಷ ಪ್ರವೇಶ ಆದಮೇಲೆ ಕೊನೆಯ ತನಕ ಆ ಸ್ಟ್ಯಾಮಿನಾವನ್ನು ಉಳಿಸಿಕೊಳ್ಳುವುದು ಅದು ಅದ್ಭುತವಾದಂಥ ವಿಷಯ. ದೇವರು ಅವರಿಗೆ ಆರೋಗ್ಯವನ್ನು ಕೊಟ್ಟಿದ್ದಾರೆ. ಆರೋಗ್ಯಕ್ಕೂ ಒಂದು ಕಾರಣ ಉಂಟು. ಅವರ ಆಹಾರ ವಿಹಾರ, ದಿನಚರಿ, ಆಚಾರ ವಿಚಾರಗಳು ನಿಯಮಬದ್ಧವಾಗಿ ಉಂಟು. ಅಂತಹ ಒಂದು ಆಹಾರ ಸೇವನೆಯಲ್ಲಿ ಆಗಲಿ, ದಿನಚರಿಯಲ್ಲಿ ಆಗಲಿ, ಉಳಿದದ್ದರಲ್ಲಿ ಸ್ಪೀಡ್ ಇರ್ಬೋದು, ಆದರೆ ಅವರ ದಿನಚರಿಯಲ್ಲಿ ಸ್ಪೀಡ್ ಇಲ್ಲ. ಅದು ಸಮಾಧಾನಕರವಾಗಿ ಉದ್ವೇಗ ವಿಕಾರಗಳು ಇಲ್ಲದಂತಹ ದಿನಚರಿ. ಸ್ಕೂಟರ್ನಲ್ಲಿ ಓಡುವುದು, ಬೈಕಿನಲ್ಲಿ ಓಡುವುದು, ಅಥವಾ ಕಾರ್ ಇಟ್ಕೊಂಡು ಇನ್ನೊಂದು ಕಡೆಗೆ ಓಡುವುದು, ಅವಸರ ಮಾಡಿ ವೇಷ ಮಾಡುವುದು, ಇದರ ಇವರ ಜಾಯಮಾನದಲ್ಲಿ ಇಲ್ಲ. ಅವರು ಬಿಫೋರ್ ಟೈಮ್ ಚೌಕಿಗೆ ಬಂದಾಯ್ತು ಹೇಳಿದರೆ ಅವರು ನಾಲ್ಕು ದಶಕಗಳ ತಿರು ತಿರುಗಾಟ ಮಾಡುವಾಗ ಎಂಟು ಗಂಟೆಗೆ ಚೌಕಿಗೆ ಹೋಗಿ ಅವರಿಗೆ ಅಭ್ಯಾಸ ಆಗಿ ಹೋಗಿದೆ. ಅವರಿಗೆ ಅವಸರಕ್ಕೆ ಬಂದು ಅವಸರದಲ್ಲಿ ಅವಸ ಬಣ್ಣ ಬಣ್ಣಕ್ಕೆ ಕೊಟ್ಟು ಅವಸರದಲ್ಲಿ ರಂಗಸ್ಥಳಕ್ಕೆ ಹೋಗಿ ಅಂತ ಹೇಳಿದರೆ ಅವರಿಂದ ಆಗುದಿಲ್ಲ. ಅವರು ಅಷ್ಟು ಸಮಾಧಾನಕರವಾಗಿ ಆ ಪಾತ್ರವನ್ನು ತನ್ನಲ್ಲಿ ಆವಾಹಿಸಿಕೊಳ್ಳುವಂತಹ ಪರಿ ಆ ನಿಧಾನಗತಿಯಿಂದ ಅವರಿಗೆ ಸಿದ್ಧಿಸಿದೆ. ಇನ್ನು ಕಿರೀಟ ವೇಷಗಳಿಂದ ಹೇಳಿದರೆ ಒಂದೇ ರೀತಿಯ ವೇಷಗಳಲ್ಲ, ಆ ವೇಷಗಳಲ್ಲಿರುವಂತಹ ಬಾಡಿ ಲ್ಯಾಂಗ್ವೇಜ್, ಅದಕ್ಕೆ ಬೇಕಾಗುವಂತಹ ಅರ್ಥಗಳು, ಅದಕ್ಕೆ ಬೇಕಾಗುವಂತಹ ಪಾತ್ರ ಸ್ವಭಾವಕ್ಕೆ ಬೇಕಾಗಿ ಅದೆಲ್ಲ ಬದಲು ಬದಲಾಗ್ತಾ ಇರ್ತದೆ. ಒಂದೇ ರೀತಿಯ ಹಿರಣ್ಯನಾಕ್ಷನಾಗಿ ಕ ರಕ್ತಬೀಜ ಇಲ್ಲ, ಹಾಗೆ ಸಾತ್ವಿಕ ಪಾತ್ರಗಳು ಅರ್ಜುನನದ್ದು ಬೇರೆ ರೀತಿ ಕಾಣ್ತದೆ. ಇನ್ನು ಅದೂ ಅಲ್ಲದೆ ಕಿರೀಟ ವೇಷಗಳಲ್ಲಿ ಹೆಣ್ಣು ಬಣ್ಣ, ಕೇಸರಿದತ್ತಿ ವೇಷಗಳು, ಇದನ್ನೂ ಅಪರೂಪಕ್ಕೆ ಮಾಡಿದ್ದನ್ನು ನಾವೆಲ್ಲರೂ ನೋಡಿದ್ದೇವೆ. ಒಬ್ಬ ಕಲಾವಿದನ ರೇಂಜ್ ಎಷ್ಟುಂಟು ಅಂತ ಹೇಳುವುದನ್ನು ನಾವು ಅನುಭವಿಸಿದ್ದೇವೆ. ಅಂತಹ ಮೇರು ಕಲಾವಿದ ನಮ್ಮೊಟ್ಟಿಗಿದ್ದಾರೆ ಅಂತ ಹೇಳುವಂತಹದ್ದು ನಮಗೆ ಹೆಮ್ಮೆಯ ವಿಷಯ. ಇನ್ನು ಇದು ಎಲ್ಲ ರಂಗದಲ್ಲಿ ಕಾಣುವಂತಹ ವಿಷಯಗಳು. ರಂಗದ ಹೊರಗೆ ಅವರೊಂದು ಅನುಭವಗಳ ಆಗರ. ಯಕ್ಷಗಾನ ಅಂತ ಹೇಳಿದರೆ ಯಕ್ಷಗಾನಕ್ಕೆ ಸಂಬಂಧಪಟ್ಟಂತಹ ಸೋದರ ಕಲೆಗಳು, ಭರತನಾಟ್ಯ ಇರಲಿ, ಸಂಗೀತ ಇರಲಿ, ಕಥಕಳಿ ಇರಲಿ, ಎಲ್ಲದರ ಬಗ್ಗೆ ಸಾಕಷ್ಟು ಒಂದು ಪರಿಜ್ಞಾನ, ಅದರ ಒಳ ಹೊರಗನ್ನು ತಿಳಿದುಕೊಂಡಿದ್ದಾರೆ. ಅವರಲ್ಲಿ ಮಾತಾಡಿದರೆ ಗೊತ್ತಾಗ್ತದೆ. ಯಾವುದೇ ಟಾಪಿಕನ್ನು ತೆಗೀರಿ, ಅವರು ಅದರಲ್ಲಿ ಅವರದ್ದಾದಂತಹ ತಿಳುವಳಿಕೆ, ಅದರದ್ದಾದಂತಹ ಅನುಭವವನ್ನು ಖಂಡಿತವಾಗಿ ನಮಗೆ ಪ್ರತಿಕ್ರಿಯಿಸ್ತಾರೆ. ಹಾಗೆಂತೇಳಿ ಎಲ್ಲವನ್ನು ತಂದು ಯಕ್ಷಗಾನಕ್ಕೆ ಅವರು ತುರುಕಿಸಲಿಲ್ಲ. ಯಕ್ಷಗಾನೀಯತೆ ಎಂದು ಹೇಳುವಂತಹದ್ದು ಅವರ ಆ ವೇಷದಲ್ಲಿ, ಮಾತಿನಲ್ಲಿ ಅಥವಾ ಪಾತ್ರ ನಿರ್ವಹಣೆ ಅಂತ ಹೇಳುವಂತಹದ್ದು ಅದು ಯಕ್ಷಗಾನೀಯವಾಗಿಯೇ ಇವತ್ತಿಗೂ ಉಳಿದಿದೆ ಅಂತ ಹೇಳುವಂಥದ್ದು ಅವರದ್ದು ಜೀವಮಾನದ ಸಾಧನೆ. ಬೇರೆ ಕಲಾ ಪ್ರಕಾರಗಳ ಅನುಭವ ಇರುವವರು ಅದನ್ನೆಲ್ಲ ತಂದು ಇದಕ್ಕೆ ಜೋಡಿಸಬಹುದಿತ್ತು, ಅವರು ಜೋಡಿಸಲಿಲ್ಲ. ಎಲ್ಲ ವಿಷಯಗಳು ಗೊತ್ತಿದ್ದು ಅದನ್ನು ಶುದ್ಧವಾಗಿ ಯಕ್ಷಗಾನ ಯಕ್ಷಗಾನೀಯವಾಗಿ ಇವತ್ತು ಇದು ತನಕ ಉಳಿಸಿಕೊಂಡದ್ದು ಮತ್ತೊಂದು ಬಹಳ ವಿಶೇಷವಾದಂತಹ ವಿಷಯ. ಅಭಿಮಾನಿಗಳನ್ನು ಅವರು ನಡೆಸಿಕೊಂಡಂತಹ ಪರಿ. ಕೆಲವು ಕೆಲವು ಸಲ ಹತ್ತು ಊರು ತಿರುಗುವವರಿಗೆ ಗುರುತು ಸಿಗದೆ ಇರುವುದು ಉಂಟು. ಕೆಲವು ಕಲಾವಿದರಿಗಿಂತ ಹತ್ತು ಊರು ತಿರುಗಿ ಕೆಲಸ ಮಾಡುವವರಿಗೆ ಇನ್ನೊಂದು ಕಡೆಯಲ್ಲಿ ಇನ್ನೊಬ್ಬರದ್ದು ಗುರುತು ಸಿಗುದಿಲ್ಲ. ಆ ಸ್ಥಳದಲ್ಲಿ ಆ ವ್ಯಕ್ತಿಯನ್ನು ನೋಡಿದ್ರೆ ಮಾತ್ರ ಗುರುತು ಸಿಗುದು. ಅದಕ್ಕೆ ಸುಬ್ರಾಯ ಒಳ್ಳೆಯರ ಅಪವಾದ. ಅವರಿಗೆ ಒಬ್ಬ ವ್ಯಕ್ತಿಯ ಪರಿಚಯ ಆದರೆ ಅದು ಎಲ್ಲಿ ಸಿಕ್ಕಿದ್ರೆ ಅವರಿಗೆ ಗುರುತು ಸಿಗ್ತದೆ, ಮಾತಾಡಿಯೇ ಮಾತಾಡ್ತಾರೆ, ಅದನ್ನು ಗುರುತಿಸಿಯೂ ಗುರುತಿಸ್ತಾರೆ, ನೆನಪಿಸಿಯೂ ನೆನಪಿಸ್ತಾರೆ. ಅಂತಹ ಒಂದು ನೆನಪು ಅದು ಸ್ವಾರ್ಥಕ್ಕಾಗಿ ಅಲ್ಲ. ಇಷ್ಟು ಅಭಿಮಾನಿಗಳನ್ನು ಪಡೆದುಕೊಳ್ಳಲು ಅದೊಂದು ಅವರ ರಹಸ್ಯ ಸೂತ್ರ, ಆ ನೆನಪಿನ ಶಕ್ತಿ, ಮಾತನಾಡಿಸುವ ಅವರ ನಗು ಇರುವುದು ಅವರ ಮುಖದಲ್ಲಿ ಅಲ್ಲ, ಕಣ್ಣಿನಲ್ಲಿ ನಗು ಇರುವುದು. ಅಂಥ ಒಂದು ಅಪೂರ್ವವಾದಂತಹ ಅಂತರಂಗದ ಪ್ರೀತಿಯನ್ನು ಅಭಿಮಾನಿಗಳೆಡೆಗೆ ತೋರ್ಪಡಿಸುವಂತಹ ವ್ಯಕ್ತಿತ್ವವನ್ನು ಅವರು ಹೊಂದಿದ್ದಾರೆ. ಆ ಕಣ್ಣಿನ ನಗು ಯಾವತ್ತಿಗೂ ಮಾಸದಿರಲಿ ಅಂತ ನಾನು ದೇವರಲ್ಲಿ ಪ್ರಾರ್ಥಿಸ್ತೇನೆ. ಈ ಅಭಿಮಾನಿಗಳನ್ನು ಹೊಂದಿದ್ರು ಅಭಿಮಾನಿಗಳನ್ನು ಪೀಡಿಸಿದವರು, ಕಾಡಿಸಿದವರಲ್ಲ, ಅಥವಾ ಅವರ ರಂಗದಲ್ಲಿರುವಂತಹ ಪ್ರೌಢಿಮೆಯನ್ನು ನಗದೀಕರಿಸಿಕೊಳ್ಳುವ ಬಗ್ಗೆ ಹಲವಾರು ಯೋಜನೆ ಯೋಚನೆಗಳನ್ನು ಮಾಡಿದವರಲ್ಲ. ನಗದೀಕರಿಸಿಕೊಳ್ಳಿರುವ ನಗದೀಕರಿಸಿ ಕರಿಸಿಕೊಳ್ಳುವುದು ಅಂತ ಹೇಳುವಂಥದ್ದು ಇದೆ, ಎಲ್ಲ ವೃತ್ತಿಯಲ್ಲಿದೆ, ಯಕ್ಷಗಾನದಲ್ಲಿ ಮಾತ್ರ ಅಲ್ಲ. ನನ್ನಲ್ಲಿರುವಂತಹ ಕೌಶಲ, ಪರಿಣತಿ ಅಥವಾ ಪ್ರಾವೀಣ್ಯಗಳನ್ನು ನನ್ನ ಸಹ ನನಗೆ ಆರ್ಥಿಕ ಅನುಕೂಲ ಆಗುವ ಹಾಗೆ ನಾವು ಪ್ರವೃತ್ತಿ ಮಾಡೋದಕ್ಕೆ ನಗದೀಕರಿಸಿಕೊಳ್ಳುವುದು ಅಂತ ಹೇಳ್ಬೋದು. ಅಂತಹ ಪ್ರವೃತ್ತಿಗಳನ್ನು ತೋರಿಸಲಿಲ್ಲ ಅವರು. ಯಕ್ಷಗಾನ ನನ್ನ ಎನ್ನೊಂದು ಆಟ ಉಂಟು ಅಂತ ಹೇಳಿದವರಲ್ಲ. ಹೆಚ್ಚಿನ ಅಂಶ ಒಂದು ಸಲ ಒಂದು ಪುರಭವನದಲ್ಲಿ ಮಾಡಿದ್ದಾರೆ ಕಾಣ್ತದೆ, ಮತ್ತೆ ಅವರು ಆಟ ಮಾಡಲಿಲ್ಲ. ಅದು ನಮ್ಮಂತಹ ಅಭಿಮಾನಿಗಳ ಒತ್ತಾಯದ ಮೇರೆಗೆ ಕಟ್ಟು ಬಿದ್ದು ಒಂದು ಆಟ ಮಾಡಿಸಿದರು. ಮತ್ತೆ ಅಂತಹ ಯಾವುದೇ ಇವತ್ತು ಅರವತ್ತು ವರ್ಷ ತುಂಬಿದೆ, ಇವತ್ತಿನ ತನಕ ಅಂತಹ ಒಂದು ಏರ್ಪಾಡುಗಳಿಗೆ ಅವರು ಹೋದವರಲ್ಲ. ಅದೆಲ್ಲ ನಾವು ನೋಡುವಾಗ ಇಂತಹ ವ್ಯಕ್ತಿತ್ವ, ಇಂತಹ ಒಂದು ಸಾಧನೆ, ಪರಿಶ್ರಮ ಇದೆಲ್ಲ ನಾವು ಸ್ಮರಣೆಯಲ್ಲಿ ಇಟ್ಟುಕೊಳ್ಬೇಕು. ನಮ್ಮ ಹಿಂದಿನ ತಲೆಮಾರಿನವರು ಹೇಳ್ತಿದ್ರು, ನಾನು ಕದ್ರಿ ವಿಷ್ಣುವಿನ ರಕ್ತಬೀಜ ನೋಡಿದ್ದೇನೆ, ಪುಟ್ಟಪ್ಪಗೌಡರ ದೇವೇಂದ್ರ ನೋಡಿದ್ದೇನೆ, ಕೆಂಪಘಟ್ಟರಾಮಯ್ಯರ ದೇವೇಂದ್ರ ನೋಡಿದ್ದೇನೆ. ಈಗ ಲೇಟು ನಮಗೆ, ನಮ್ಮ ಕಾಲಕ್ಕೆ, ನಮ್ಮಂಥ ಯುವಕರಿಗೆ ನಮಗೆ ಹೇಳಿಕೊಳ್ಳಿಕ್ಕಿರುವಂತಹ ಒಂದು ಹೆಮ್ಮೆ ವಿಷಯ ಅಂತ ಹೇಳಿದರೆ, ನಾವು ಸುಬ್ರಾಯ ವೇಷವನ್ನು ನೋಡಿದ್ದೇವೆ, ಅವರ ರಕ್ತಬೀಜ ನೋಡಿದ್ದೇವೆ, ಹಿರಣ್ಯಾಕ್ಷ ನೋಡಿದ್ದೇವೆ ಅಂತ ಹೇಳುವುದೇ ನಮಗೆ ಹೆಮ್ಮೆಯ ವಿಷಯ. ಇಂತಹ ಒಂದು ಸುಸಂದರ್ಭ ಎಲ್ಲವೂ ಆ ಸಂದರ್ಭದಲ್ಲಿ ಅದರ ಮಹತ್ವ ಗೊತ್ತಾಗುವುದಿಲ್ಲ, ಅದು ಕಳೆದ ನಂತರ ಗೊತ್ತಾಗುದು. ನೆನಪುಗಳೇ ಮಧುರ ಅಂತ ಹೇಳ್ತೇವೆ. ನೋಡುವಾಗ ಒಂದು ಅದು ಆಗಿ ಹೋಗ್ತದೆ, ನಂತರ ಎಣಿಸುವಾಗ ಹೋ ಇದೊಂದು ಅದ್ಭುತ ಅಲ್ವಾ ಅಂತ ಮತ್ತೆ ಅದರ ಮೆಲುಕು ಹಾಕುವಾಗ ಅದು ಪುನಃ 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 ಅದು ಮನಸ್ಸಿನಲ್ಲಿ ಮಧುರ ಭಾವನೆಯನ್ನು ಬೀರ್ತದೆ. ಅಂತಹ ಒಂದು ವೇಷ ನಿರ್ವಹಣೆ ಸುಬ್ರಾಯ ಹೊಳ್ಳರು. ಅದರಲ್ಲಿ ಇನ್ನೊಂದು ದೋಷ ಉಂಟು ಅಂತ ಹೇಳಿದರೆ, ಈಗ ಸುಬ್ರಾಯ ಹೊಳ್ಳರು ಹಿರಣ್ಯಾಕ್ಷ ನೋಡಿದ್ದು, ರಕ್ತಬೀಜ ನೋಡಿದ್ದು. ನಾವು ಇನ್ನೊಬ್ಬರ ಹಿರಣ್ಯಾಕ್ಷ ರಕ್ತಬೀಜ ನೋಡಬೇಕಾದ್ರೆ ಸುಬ್ರಾಯ ಹೊಳ್ಳರ ವೇಷವನ್ನು ಮರೆತು ನಾವು ನೋಡಬೇಕು, ಇಲ್ಲಾಂದ್ರೆ ಅದನ್ನು ಆಸ್ವಾದಿಸಲಿಕ್ಕೆ ಆಗುದಿಲ್ಲ. ಆದರೆ ಮರೀಲಿಕ್ಕೆ ಆಗುದಿಲ್ಲ, ಏನು ಮಾಡುದು? ಅದು ಸುಬ್ರಾಯ ಹೊಳ್ಳರ ದೋಷ ಅಲ್ಲ, ನಮ್ಮ ದೋಷ. ಯಾಕೆ ಹೇಳಿದರೆ ಅಂತಹ ಒಂದು ಪ್ರಭಾವಲಯವನ್ನು ಅವರು ಸೃಷ್ಟಿಸಿದ್ದಾರೆ. ಉದಾಹರಣೆಗೆ ಅಮ್ಮಣ್ಣಾಯರ ಒಂದು ದ್ರೌಪದಿ ವಸ್ತ್ರಾಪಹರಣದ ಪದ್ಯ ಕೇಳಿದ ಮೇಲೆ ಇನ್ನೊಬ್ಬರದ್ದು ಕೇಳುವಾಗ ಪುನಃ ಅಮ್ಮನ ಪುನಃ ನೆನಪಾಗ್ತದೆ. ಅದೇ ರೀತಿ ಕೆಲವು ವೇಷಗಳು, ಕೆಲವು ಸಂದರ್ಭಗಳು, ಕೆಲವು ಮಾತುಗಳು ಅದು ನಮ್ಮ ಕಲಾಪ್ರೇಮಿಗರ ಮನಸ್ಸಿನಲ್ಲಿ ಅಚ್ಚಳಿಯದಂತೆ ಮಾಡುವಂತಹ ಶ್ರೇಯಸ್ಸು ಅವರಿಗೆ ಖಂಡಿತವಾಗಿ ಸಲ್ಲುತ್ತದೆ ಸಲ್ಲುತ್ತದೆ ಇನ್ನೂ ಒಂದಕ್ಕೂ ಸಲ್ಲಬೇಕಾದದ್ದು.
ಎಲ್ಲ ಒಳ್ಳೆಯದೇ ಹೇಳ್ತಾರೆ, ಸ್ವಲ್ಪ ಇದ್ದದನ್ನು ಹೇಳಬೇಕಾಗ್ತದೆ. ಸುಬ್ರಾಯ ಹೊಳ್ಳರಿಗೆ ಇರುವಂತಹದ್ದು ಒಂದು ಅಸಹನೆ, ಒಂದು ಕೋಪ, ಮತ್ತೊಂದು ನೇರ ನಡೆ. ಈ ಮೂರು ವಿಷಯಗಳ ಅವರದ್ದು ಒಂದು ವ್ಯಕ್ತಿದಂಥ ಪಾರ್ಟ್. ಅಸಹನೆ ದೋಷ ಅಂತ ಹೇಳುವುದಿಲ್ಲ. ಅಸಹನೆ ಯಾಕೆ ಬರ್ತದೆ? ಈಗ ಉದಾಹರಣೆಗೆ ಶ್ರುತಿಜ್ಞಾನ ಇದ್ದವರಿಗೆ ಶ್ರುತಿ ತಪ್ಪಿದರೆ ಕೋಪ ಬರುವುದು, ಶ್ರುತಿಜ್ಞಾನ ಇಲ್ಲದವರಿಗೆ ಯಾವುದೂ ಬರುವುದಿಲ್ಲ. ರಾಗಜ್ಞಾನ ಇದ್ದವರಿಗೆ ರಾಗ ವ್ಯತ್ಯಾಸ ಆದರೆ, ರಾಗ ಮಿಕ್ಸ್ ಆದರೆ ಕೋಪ ಬರುವುದು. ಅವರಿಗಿರುವಂತಹ ಆ ಒಂದು ರಾಗಗಳ ಬಗ್ಗೆ, ಪ್ರಸಂಗಗಳ ಬಗ್ಗೆ, ಪ್ರಸಂಗ ನಡೆಗಳ ಬಗ್ಗೆ ಇರುವಂತಹ ಒಂದು ಖಚಿತ ಜ್ಞಾನದಿಂದಾಗಿ ಅಸಹನೆ ತನ್ನಷ್ಟಕ್ಕೆ ಉಂಟಾಗ್ತದೆ. ಅದು ಆ ಕ್ಷೇತ್ರದಲ್ಲಿ ಅಂತ ಮಾತ್ರ ಅಲ್ಲ, ಎಲ್ಲ ಕ್ಷೇತ್ರದಲ್ಲಿ ಅಸಹನೆಯಿಂದ ಕೋಪ ಬರ್ತದೆ. ಕೋಪ ಬಂದರೆ ಕೋಪ ಅದು ಶಾಪ ಅಲ್ಲ, ವರ. ನಿಮ್ಮ ಕುಲದೇವರ ಅನುಗ್ರಹ. ಸುಬ್ರಾಯ ಹೊಳ್ಳರ ಕುಲದೇವರು ಸಾಲಿಗ್ರಾಮ ನರಸಿಂಹ, ಉಗ್ರಂ ವೀರಂ ಅವರ ಮಂತ್ರ ಪ್ರಾರಂಭ ಆಗುವುದಾಗಿ ಉಗ್ರತ್ವ ಮತ್ತು ವೀರತ್ವ ಆ ನರಸಿಂಹದೇವರ ಅನುಗ್ರಹ ಹಾಗೆ ಅಂತ ನಾವು ತಿಳಿದುಕೊಳ್ಳುವುದು. ಇಲ್ಲದಿದ್ದರೆ ಮನುಷ್ಯರಿಗೆ ಬೆಲೆ ಇಲ್ಲ, ಸ್ವಲ್ಪ ಆದರೂ ಕೋಪ ಬರಬೇಕು. ಅದು ಒಳ್ಳೆಯದಕ್ಕೆ ಅಂತ ಹೇಳಿ ಎದುರಿನವರು ತಿಳಿದುಕೊಂಡ್ರೆ ಯಾವುದು ಸಮಸ್ಯೆ ಇಲ್ಲ. ಹಾಗಾಗಿ ಆ ಅಂತಹ ನರಸಿಂಹದೇವರ ಅನುಗ್ರಹವನ್ನು ಅವರು ಪಡೆದುಕೊಂಡಿದ್ದಾರೆ. ಇನ್ನು ಪದ್ಮಪತ್ರ ಮಿವಾಂಬಸ ಕೃಷ್ಣದೇವರು ಹೇಳಿದಂತಹ ಯಾವುದಕ್ಕೂ ಅಂಟಿಕೊಳ್ಳುವುದಿಲ್ಲ. ಹೇಗೆ ಜಲಬಿಂದುವನ್ನು ಅತ್ಯಂತ ಲಾಲಿತ್ಯದೊಂದಿಗೆ ಪದ್ಮಪತ್ರ ಹಿಡಿದುಕೊಳ್ತದೋ ಹಾಗೆ ಅಂಟಿಕೊಳ್ಳುವುದಿಲ್ಲ. ತುಂಬ ಅಂಟಿಕೊಳ್ಳುವ ಸ್ವಭಾವ ಸುಬ್ರಾಯ ಇಲ್ಲ, ಅದು ನಮಗೆ ಎಲ್ಲರಿಗೂ ಗೊತ್ತಿದ್ದಂತಹ ವಿಷಯ. ಹಾಗೆಂತ ಹೇಳಿ ಪದ್ಮಪತ್ರಕ್ಕೆ ಇರುವಂತಹ ಪರಿಶುದ್ಧತೆ, ಸತ್ಪಾತ್ರತೆ ಯಾವತ್ತಿಗೂ ಅದು ಕಡಿಮೆ ಆಗುವುದಿಲ್ಲ. ಅಂತಹ ಒಂದು ವಿಶಿಷ್ಟ ವ್ಯಕ್ತಿತ್ವ, ಅದನ್ನು ಅರ್ಥ ಮಾಡಿಕೊಂಡ್ರೆ ಯಾರಿಗೂ ಸಮಸ್ಯೆ ಇಲ್ಲ. ಹಾಗೆ ಲೋಕದಲ್ಲಿ ಶಾಂತಿ ಅಂತ ಹೇಳಿದ್ರೇನು? ಅವರನ್ನು ನಾನು ಅರ್ಥ ಮಾಡಿಕೊಳ್ಳುವುದು, ನನ್ನನ್ನು ಇನ್ನೊಬ್ಬರು ಅರ್ಥ ಮಾಡಿಕೊಳ್ಳುವುದು, ಇದೇ ಶಾಂತಿ. ನಾನು ಹೇಳಿದ ಹಾಗೆ ಅವರು ಇರಬೇಕು ಅಂತ ಹೇಳುವುದಲ್ಲಿಂದ ಅಶಾಂತಿ ಪ್ರಾರಂಭ ಆಗ್ತದೆ, ಸಂಘರ್ಷ ಪ್ರಾರಂಭ ಆಗ್ತದೆ. ಹಾಗೆ ಅರ್ಥ ಮಾಡಿಕೊಂಡ್ರೆ ಯಾವುದೂ ಇಲ್ಲ, ಶಾಂತಿ, ಸಮಾಧಾನ, ಸೌಖ್ಯಗಳು ಪದೇ ಪದೇ ಅಭಿವೃದ್ಧಿ ಆಗ್ತದೆ. ಅಂತಹ ಒಂದು ವ್ಯಕ್ತಿತ್ವದಂತಹ ವ್ಯಕ್ತಿತ್ವವನ್ನು ಹೊಂದಿದಂತಹ ಸುಬ್ರಾಯ ಹೊಳ್ಳರನ್ನು ಅಭಿನಂದಿಸುವಂತಹ ಸುಯೋಗವನ್ನು ಆ ಪರಮಾತ್ಮ ನಮಗೆ ಅನುಗ್ರಹಿಸಿದ್ದಾನೆ. ಮುಂದಿನ ದಿವಸಗಳಲ್ಲಿ ಅವರು ಆರೋಗ್ಯ, ಆಯುಷ್ಯ, ಸುಖ ಸಂಪದಾದಿಗಳನ್ನು ಹೊಂದುವಂತಾಗಲಿ. ಅವರ ಧರ್ಮಪತ್ನಿಯವರು, ವಿಶೇಷವಾಗಿ ಅವರ ಶ್ರೀಮತಿ ಶಾರದಾ ಅವರು ಅವರ ಜೀವನ ನಿರ್ವಹಣೆಯಲ್ಲಿ ತುಂಬ ಸಹಕಾರವನ್ನು ನೀಡಿದ್ದಾರೆ. ಅವರನ್ನು ಪ್ರತ್ಯೇಕವಾಗಿ ಅಭಿನಂದಿಸ್ತೇವೆ, ಅವರ ಮಕ್ಕಳನ್ನು ಅಭಿನಂದಿಸ್ತೇವೆ. ಮುಂದಕ್ಕೂ ಅವರ ಸಂಸಾರ ಬೆಳಗಲಿ, ಅವರ ಕಲಾ ಕ್ಷೇತ್ರದಲ್ಲಿ ಮಾಡುವಂತಹ ಕೈಂಕರ್ಯವು ಇನ್ನಷ್ಟು ಬೆಳೆಯಲಿ ಎಂಬುದಾಗಿ ನಮಗೆಲ್ಲರಿಗೂ ಅವರ ವೇಷಗಳನ್ನು ಇನ್ನಷ್ಟು ನೋಡುವಂತಹ ಸುಯೋಗವನ್ನು ಆ ಸುಬ್ರಹ್ಮಣ್ಯ ಸ್ವಾಮಿಯು ದೇವರುಗಳು ಅನುಗ್ರಹಿಸಲಿ ಅಂತ ನಾನು ದೇವರನ್ನು ಪ್ರಾರ್ಥಿಸುತ್ತೇನೆ. ಎರಡು ಮಾತನ್ನು ಆಡುವುದಕ್ಕೆ ಅವಕಾಶ ಇಟ್ಟಕ್ಕಾಗಿ ಧನ್ಯವಾದಗಳನ್ನು ಸಮರ್ಪಿಸ್ತೇನೆ. ಇದು ನನಗೆ ಅಲ್ಲ ಅಂತ ಕಾಣ್ತದೆ, ಆದರೂ ಹೇಳಿ ಹೋಯಿತು. ಯಾಕೆ ಹೇಳಿದರೆ ನಾನು ಯಕ್ಷಗಾನದ ಕ್ಷೇತ್ರದ ಅಲ್ಲ, ಇದನ್ನು ಹೇಳುವಂಥ ಅರ್ಹತೆ ಉಂಟೋ ಇಲ್ಲ ಗೊತ್ತಿಲ್ಲ. ಅವಕಾಶ ಕೊಟ್ಟಿದ್ದಾರೆ ಸುಬ್ರಾಯವಳ್ಳರ ಅಭಿಮಾನದಿಂದಾಗಿ, ಇಲ್ಲ ಅಂತ ಹೇಳಲಿಕ್ಕೆ ಆಗಲಿಲ್ಲ. ಹೆಚ್ಚು ಕಡಿಮೆ ಇದ್ದರೆ ಕ್ಷಮಿಸಿ. ವಂದನೆಗಳು.
ಅಭಿನಂದನಾ ನುಡಿಗಳನ್ನಾಡಿದ ಕುಡುಪು ಕೃಷ್ಣರಾಜ ತಂತ್ರಿ ಇವರಿಗೆ ತುಂಬು ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ. ಇದೀಗ ಈ ವೇದಿಕೆಯಲ್ಲಿ ಕಾಸರಗೋಡು ಸುಬ್ರಾಯ ಹೊಳ್ಳರಿಗೆ ನೃತ್ಯಾಭಿವಂದನ. ಇದು ಸುಬ್ರಾಯ ಒಡ್ಡೋಲಗದ ಮೂಲಕ ಅವರಿಗೆ ನಾವು ನಮನವನ್ನು ಸಲ್ಲಿಸಲಿಕ್ಕೆ ಇಷ್ಟಪಡ್ತಾ ಇದ್ದೇವೆ. ಪೂರ್ವರಂಗದಲ್ಲಿ ಬರುವಂತಹ ಸುಬ್ರಾಯ ಒಡ್ಡೋಲಗ ಏನಿದೆಯೋ ಅದನ್ನು ಕಾಸರಗೋಡು ಸುಬ್ರಾಯ ಹೊಳ್ಳರಿಗೆ ಅನ್ವಯ ಆಗುವಂತಹ ರೀತಿಯಲ್ಲಿ ಪದ್ಯವನ್ನು ರಚನೆ ಮಾಡಿ ಅದಕ್ಕೆ ಒಂದು ರಂಗ ರೂಪವನ್ನು ಕೊಡುವಂತಹ ಪ್ರಯತ್ನವನ್ನು ಸುಬ್ರಾಯ ಹೊಳ್ಳರ ಅಭಿಮಾನಿ ಬಳಗ ಮಾಡಿದೆ. ಇದೀಗ ಸುಬ್ರಾಯ ಹೊಳ್ಳರಿಗೆ ನೃತ್ಯಾಭಿವಂದನ, ಅದರಲ್ಲಿ ಸುಬ್ರಾಯ ಒಡ್ಡೋಲಗ.
ತಾರಕಾರಿಯ ರಕ್ಷೆಯಲಿ ಸುವಿಚಾರವನು ವರ ಯಕ್ಷಗಾನದಿ ಸಾರಮತಿಯುತರಾಗಿ ಹಬ್ಬುವ ಯಕ್ಷ ಕುಲಮಣಿಯೇ. ಚಾರು ಚರಿತೆಯ.